ಸಿಸಿಎಲ್ ಚಂದನ್ ಕುಮಾರ್ ಇದೀಗ ಜೂನಿಯರ್ ಉಪೇಂದ್ರ ಅಂತೆ. ಚಂದನ್ ಅಭಿನಯಿಸುವ ಜೊತೆಗೆ ಆಕ್ಷನ್ ಕಟ್ ಹೇಳಿರುವ ಫ್ಲರ್ಟ್ ಸಿನಿಮಾಗೆ ಅದ್ಭುತ ರೆಸ್ಪಾನ್ಸ್ ಸಿಗ್ತಾ ಇದೆ. ಕರುನಾಡಿನಾದ್ಯಂತ ಜನ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಕಿಚ್ಚನ ಅಭಿಮಾನಿಗಳು, ಫ್ಯಾಮಿಲಿ ಆಡಿಯನ್ಸ್, ಕಾಲೇಜು ಸ್ಟೂಡೆಂಟ್ಸ್ ಹೀಗೆ ಅನೇಕರು ಫ್ಲರ್ಟ್ ಸಿನಿಮಾ ನೋಡೋದಕ್ಕೆ ಥಿಯೇಟರ್ ಕಡೆ ಬರ್ತಿದ್ದಾರೆ. ಇದು ಚಂದನ್ ಅವರ ಡೆಬ್ಯೂ ಡೈರೆಕ್ಷನ್ಗೆ ಸಿಕ್ಕಂತಹ ಭರ್ಜರಿ ಗೆಲುವು ಅಂತಾನೆ ಹೇಳ್ಬೋದು.
ಉಪೇಂದ್ರ ನೋಡ್ಬೋದು ಇನ್ನೊಂದ್ಸಲಿ.
ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋ ರೇಂಜ್ಗೆ ಡೈರೆಕ್ಷನ್ ಮಾಡಿದ್ದಾರೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಅದು ನೆಕ್ಸ್ಟ್ ಜೂನಿಯರ್ ಉಪೇಂದ್ರ ಅಂತ ನಮಗೆ.
ಆಕ್ಚುಲಿ ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಸಿನಿಮಾವಾದರೂ ಫ್ರೆಂಡ್ಶಿಪ್, ಲವ್, ಎಮೋಷನ್ ಹೀಗೆ ಎಲ್ಲಾ ತರಹದ ಎಂಟರ್ಟೈನಿಂಗ್ ಎಲಿಮೆಂಟ್ಸ್ನ ಕೂಡ ಕವರ್ ಮಾಡಿದ್ದಾರೆ ಚಂದನ್ ಅವರು. ಹಾಗಾಗಿ ಚಂದನ್ಗೆ ಜನ ಜೂನಿಯರ್ ಉಪೇಂದ್ರ ಅಂತಾನೆ ಹೆಸರಿಟ್ಟಿದ್ದಾರೆ. ಚಂದನ್ ಜೊತೆ ನಾಯಕಿಯರಾಗಿ ಅಕ್ಷತಾ ಬೋಪಣ್ಣ ಹಾಗೂ ನಿಮಿಕಾ ರತ್ನಾಕರ್ ನಟಿಸಿದ್ದಾರೆ. ಹಿರಿಯ ನಟಿ ಶ್ರುತಿ, ಸಾಧು ಕೋಕಿಲ, ಅವಿನಾಶ್ ಹೀಗೆ ಅನೇಕರು ಒಳ್ಳೊಳ್ಳೆ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಚಂದನ್ಗೆ ಸ್ನೇಹಿತರಾಗಿ ಗಿರೀಶ್ ಅಭಿನಯಿಸಿದ್ದಾರೆ. ಇವರಿಬ್ಬರ ಸಾಥ್ ಮಾತ್ರ ಸೂಪರ್ ಆಗಿದೆ. ಜನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಸಿನಿಮಾದ ಮೈನ್ ಬೂಸ್ಟರ್ ಅಂದ್ರೆ ಫ್ರೆಂಡ್ಶಿಪ್ ಅಂತೆ. ಕಿಚ್ಚನ ಕಂಠದಲ್ಲಿ ಮೂಡಿಬಂದಿರುವಂತಹ ಈ ಹಾಡು ಜನಮನ ಗೆದ್ದಿದೆ. ಒಟ್ನಲ್ಲಿ ಫ್ಲರ್ಟ್ ಸಿನಿಮಾ ಈ ವರ್ಷದ ಮ್ಯಾಜಿಕಲ್ ಹಿಟ್ ಅಂತಾನೆ ಹೇಳ್ಬೋದು. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇದೇ ರೀತಿ ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಗೈಸ್.
ಅಲ್ಲಿ ಯಾರೋ ಒಬ್ರು ತಲೆನ ಕೆರ್ಕೊಂತ ಇದ್ರು. ಉಪೇಂದ್ರ ಅವ್ರು ಏನಾರು ಈ ಸಿನಿಮಾ ನೋಡಿದ್ರೆ ನಿಮ್ಮನ್ನು ಬಿಡೋದೇ ಇಲ್ಲ ಜೊತೆ.